Good morning Karnataka. Coming straight to Dharmasthala. ಕಣ ಕಣದಲ್ಲೂ ಕನ್ನಡ. ನ್ಯಾಯ ಗೆದ್ದೆ ಗೆಲ್ತೀವಿ, ಒಂದ್ ದಿವಸ ನಾವೆಲ್ಲ ಗೆದ್ದೆ ಗೆಲ್ತೀವಿ. ಅಲ್ಲಿವರೆಗೂ ನಮ್ಮ ಇಚ್ಛೆಗಿಂತ ಆ ಮೇಲಿರೋ ಇಚ್ಛೆನ ನಾನು ತುಂಬ ನಂಬಿದ್ದೀನಿ. ಏನಕ್ಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದರೆ, ಅಪಾರ್ಟ್ ಫ್ರಮ್ ಮೀ ಈ ಕರ್ನಾಟಕದಲ್ಲಿ, I should not say this, ಇದು ದೊಡ್ಡ ನನ್ನನ್ನು ನಾನು ಹೊಗಳ್ಕೊಳಕ್ಕೆ ಹೇಳ್ತಾ ಇಲ್ಲ, ನಾನು ಬಿಟ್ಟು ಬೇರೆ ನನ್ನ ನಾನು ಈ ಕೇಸಲ್ಲಿ ಧರ್ಮಸ್ಥಳ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಆಗಿಲ್ಲ ಅಂದಿದ್ರೆ ಯಾವತ್ತೋ ಈ ಕೇಸನ್ನು ಮುಚ್ಚಾಕ್ಬಿಟ್ಟಿರೋದು. ಓಕೆ, ಏನೇ coming straight to the point, ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ದಸರಾ ಎಲ್ಲ ಚೆನ್ನಾಗಿ ಆಚರಣೆ ಮಾಡಿದ್ರ? ಹೋಪ್ ದಸರಾ ಚೆನ್ನಾಗಿ ಆಚರಣೆ ಆಯಿತು ಅನಿಸುತ್ತೆ. ಎಲ್ಲರಿಗೂ ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ದೇವರು ನಿಮಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ, ನಿಮ್ಮ ಮುಖದಲ್ಲಿ ಸ್ಮೈಲ್ ಕೊಡಲಿ. ಸ್ಮೈಲ್ ಯಾವಾಗ ಬರುತ್ತೆ ಅಂತಂದರೆ ನಿಮ್ಮ ಮನೆ, ನಿಮ್ಮ ಆರ್ಥಿಕತೆ, ನಿಮ್ಮ ಮಕ್ಕಳು, ನಿಮ್ಮ ಸಂಸಾರ, ನಿಮ್ಮ ಸಂಪಾದನೆ, ನಿಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ಮಾತ್ರ ಸ್ಮೈಲ್ ಬರುತ್ತೆ. ಸೊ ನಾನು ಅದನ್ನೇ ಆಸೆ ಪಡೋದು, ನಿಮ್ಮ ಮುಖದಲ್ಲಿ ಸ್ಮೈಲ್ ಬರಲಿ ಅಂತ. ಬರ್ ಇಲ್ಲ ಇವು ಎರಡು ಸಾವಿರದ ಇಪ್ಪತ್ತೆಂಟರೊಳಗಾಗಿ ಬರಲಿಲ್ಲ ಅಂತಂದರೆ ನಾನು ನಿಂತ್ಕೊಂಡು ಈ ರಾಜ್ಯದಲ್ಲಿ ರಾಜಕೀಯ ಬದಲಾವಣೆ ತಗೊಂಬರ್ತೀನಿ, ನಾನು ಸಿ ಎಂ ಆಗ್ತೀನಿ, ನಿಮ್ಮ ಮುಖದಲ್ಲಿ ಸ್ಮೈಲನ್ನು ನಾನು ತಗೊಂಬರ್ತೀನಿ. Okay, coming straight to the point, ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಏನಾಗ್ತಾ ಇದೆ? ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಆದಷ್ಟು ಜಲ್ದಿ ಧರ್ಮಸ್ಥಳ ಕೇಸು ಮುಚ್ಚ ಮೀನ್ ಕ್ಲೋಸ್ ಆಗುತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಹೋಮ್ ಮಿನಿಸ್ಟರ್ ಕೊಡ್ತಾರೆ. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಧರ್ಮಾಧಿಕಾರಿ, ಸೋ ಕಾಲ್ಡ್ ಧರ್ಮಾಧಿಕಾರಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಎಸ್ ಐ ಟಿಗೆ ಧನ್ಯವಾದಗಳನ್ನು ತಿಳಿಸ್ತಾರೆ, ಸರ್ಕಾರಕ್ಕೆ ಧನ್ಯವಾದ ತಿಳಿಸ್ತಾರೆ. ಏನ್ ನನ್ಗೆ ಏನಂತ ಅರ್ಥ ಆಗ್ತಾ ಇಲ್ಲ. ಏನ್ ಏನ್ ಕಡ್ದು ಗುಡ್ಡೆ ಹಾಕೋರೆ ಸರ್ಕಾರ ಅಂತ ಧನ್ಯವಾದ ತಿಳಿಸಕ್ಕೆ, ಅದು ಧರ್ಮಾಧಿಕಾರಿ, ನನಗೆ ಅರ್ಥ ಆಗ್ತಾ ಇಲ್ಲ. ಈ ಸರ್ಕಾರಕ್ಕೂ ಈ ಎಸ್ ಐ ಟಿ ಕ್ಲೋಸ್ ಆಗುತ್ತೆ ಅಂತ ಹೋಮ್ ಮಿನಿಸ್ಟರ್ ಹೇಳಕ್ಕೂ, ಈ ಕಡೆ ಧರ್ಮಾಧಿಕಾರಿ ಧನ್ಯವಾದ ಹೇಳ್ತೀನಿ ಅಂತ ಏನು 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 ಇವರಿಬ್ಬರು ಅಡ್ಜಸ್ಟ್ಮೆಂಟ್ ಏನು? ಸರ್ಕಾರದ ವೀರೇಂದ್ರ ಹೆಗ್ಗಡೆ ಏನು ಅಡ್ಜಸ್ಟ್ಮೆಂಟ್ ನಮಗೆ ಅರ್ಥ ಆಗ್ತಾ ಇಲ್ಲ. We we are bound to ask this question. ಸಂಬಂಧ ಪಡೆದ ವಿಚಾರದಲ್ಲಿ ಎಸ್ ಐ ಟಿಗೆ ಮೂಗ್ ತೋರಿಸ್ತಾರಂತ ವೀರೇಂದ್ರ ಹೆಗ್ಗಡೆ ಅವರು, ಅಲ್ಲಿ ಆಗಿರುವಂತ ಕೊಲೆಗಳ ಬಗ್ಗೆ ತನಿಖೆ ಮಾಡಕ್ಕೆ ಬಿಡದೆ ಕಾಡ್ತಾ ಇರುವಂತ ವೀರೇಂದ್ರ ಹೆಗ್ಗಡೆ ಅವರು, ತಮ್ಮ ಇನ್ಫ್ಲೂಯೆನ್ಸ್ ಅನ್ನ ಬಳಸ್ತಾ ಇರುವಂತ ವೀರೇಂದ್ರ ಹೆಗ್ಗಡೆ ಅವರು ಸರ್ಕಾರಕ್ಕೆ ಧನ್ಯವಾದ ಅಂತ ತಿಳಿಸ್ತಾರೆ.
ಎಸ್ ಐ ಟಿ ಧನ್ಯವಾದ ಅಂತ ತಿಳಿಸ್ತಾರೆ. ಯಾಕೆ ಧನ್ಯವಾದ? ಏನು ಏನ್ ಸ್ಕೀಮ್ ನಡೀತಾ ಇದೆ? ಈ ಕಡೆ ಒಂದ್ ಕಡೆ ಹೋಮ್ ಮಿನಿಸ್ಟರ್ ಹೇಳ್ತಾರೆ ಪರಮೇಶ್ವರ್ ಅವರು ತಾ ಇದು ಏನೋ ಮುಚ್ಚಿದು ಧರ್ಮಸ್ಥಳ ಕೇಸ್ ಇನ್ನೇನು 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 ಮುಚ್ಚಾಕ್ತೀರಾ? ಮುಚ್ಚಾಕಿ ನಿಮ್ಮನ್ನು ಸೇರಿ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ತೀರಿ. ಯಾಕೆ ತಲೆ ಯಾಕೆ ಕೆಡ್ಸ್ಕೊಳೋದು? ಈ ದೇಶದಲ್ಲಿ ಸಂವಿಧಾನ ಇದೆ, ಕೋರ್ಟ್ ಅಂತೂ ಇದ್ದೇ ಇದೆ. Okay, the coming straight to point. ಈ ಆಸ್ ಪರ್ the reports ಇವನನ್ನ ಭೀಮನ ಮಡ್ಕೊಂಡು ಭೀಮನ ಮಡ್ಕೊಂಡು ಆ ಪಳವಳಿಕೆಗಳು ಸಿಕ್ತಲ್ಲ, ಆ ಮೂರು ಕೂಡ ಗಂಡು ಅಂದ್ರೆ ಮೇಲ್ ಸ್ಕೆಲಿಟನ್ಸ್ ಅಂತ ಎಫ್ ಎಸ್ ಎಲ್ ರಿಪೋರ್ಟ್ ಇದೆ ಅಂತ ಸುಧಾವಾಣಿ ಡಾಟ್ ಕಾಮ್ ಅನ್ನೋ ಒಂದು ವೆಬ್ಸೈಟ್ ಪಬ್ಲಿಷ್ ಮಾಡಿದೆ. The website has published ಭೀಮನ ಭೀಮ ಭೀಮ ಭೀಮನ ಭೀಮನನ್ನ ಇಟ್ಕೊಂಡು ಆ ಏನೋ ಎಕ್ಸುಮೇಷನ್ ಮಾಡಿದಂತ ಮೂರೂ ಬಾಡಿಗಳು ಗಂಡದು ಅಂತ. ಈಗ ನಮ್ಮ ಪ್ರಶ್ನೆ ಏನಪ್ಪ, ಯಾರ್ದು ಅಂತ. ಗಂಡೇನೋ ಓಕೆ ಆಯ್ತು, ನಿಮ್ಮ ಎಕ್ಸ್ಪೆಕ್ಟೇಷನ್ ಹೆಣ್ಣಿತ್ತು, ಬೇಡ, ಗಂಡ ಗಂಡ ಒಂದು ಮೂರು ಜನ ಗಂಡ ಗಂಡು ಗಂಡಸರ ಪಳೆಯುಳಿಕೆಗಳು ಸಿಕ್ಕಿದೆ, ಯಾರ್ದು ಅನ್ನೋದು ಇವಾಗ ಒಂದು ಪ್ರಶ್ನೆ. ಬೇಕಂದ್ರೆ ಭೀಮನ್ ಜೊತೆನಲ್ಲಿ ಎಕ್ಸುಮೇಷನ್ ಮಾಡಿದಾಗ ಸಿಕ್ಕಂತ ಮೂರು ಕೂಡ ನೋ ಪ್ರಾಬ್ಲಮ್. ಗಂಡದ ಯಾರ್ ಯಾರ್ದದು? ಗ್ರಾಮ ಪಂಚಾಯತ್ ಪರ್ಮಿಷನ್ ಕೊಟ್ಟಿದ್ರಾ? ಪೊಲೀಸ್ ರೆಕಾರ್ಡ್ ಅಲ್ಲಿ ಇದನ್ನು ಊಣಕ್ಕೆ ಪರ್ಮಿಷನ್ ಇತ್ತ? ಈ ಮೂರು ಭೀಮನ್ ಸಮಯ ಭೀಮನ ಜೊತೆ ಸಿಕ್ಕಂತ ಮೂರು ಮೂರು ಪಳೆಯುಳಿಕೆಗಳ ಕರಿಮಣಿ ಮಾಲೀಕ ಯಾರು ಅನ್ನೋದಕ್ಕಿಂತ ಈ ಬಾಡಿ ಮಾಲೀಕರು ಯಾರು ಗೊತ್ತಾಗಬೇಕು ನಮ್ಗೆ. ಬರೀ ಗಂಡಂತೇಳಿ ಪುಂಗದಲ್ಲ ಗುರು, ಎಸ್ಟಾಬ್ಲಿಷ್ it. ಈ ಮೂರು ಸ್ಕೆಲಿಟನ್ಗೆ ಗ್ರಾಮ ಪಂಚಾಯತಿಯವರಿಂದ ಪರ್ಮಿಷನ್ ಇದೆಯಾ? ಫಾರೆಸ್ಟ್ ಅವರು ಅಲ್ಲಿ ತಂದು ಬಿಸಾಕಕ್ಕೆ ಪರ್ಮಿಷನ್ ಕೊಟ್ಟವರ? ಪೊಲೀಸ್ ರೆಕಾರ್ಡ್ ಅಲ್ಲಿ ಇದನ್ನು ಊಣಕ್ಕೆ ಪರ್ಮಿಷನ್ ಇತ್ತ? ಎಲ್ಲ ಗೊತ್ತಾಗ್ಬೇಕಲ್ಲ ನಮ್ಗೆ. Without that how it is possible? Okay ಆಯ್ತು. ಏನೋ ಭೀಮನ ಜೊತೆಲಿ ಸಿಕ್ಕಂತ ಆ ಸಿಕ್ಕಂತ ಪಳವಳಿಕೆಗಳು ಪಳವಳಿಕೆಗಳು ಮೂರು ಗಂಡು ಅಂತ. ಈಗ ನಾವು ಎಸ್ ಐ ಟಿ ಅವ್ರ ಮೇಲೆ ಜವಾಬ್ದಾರಿ ಏನು ಅಂತಂದ್ರೆ, ಗುರು ಯಾರ್ದಿದು, ಕರಿಮಣಿ ಮಾಲೀಕ ಯಾರು? ನಾವು ಕೇಳೋದು ಈ ಒಂದು ಸ್ಕೆಲಿಟನ ಮಾಲೀಕರು ಸಂಬಂಧಿಕರು ಯಾರು? ಕರಿಮಣಿ ಮಾಲೀಕ ನಾನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಯಾರು ಗುರು ಮತ್ತೆ ಹಂಗಾರೆ ಈ ಮೂರು ಜನ ಬಾಡಿ ಯಾರದು? We wanted to know, Karnataka wants to know. S I T ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಹೋಮ್ ಮಿನಿಸ್ಟರ್ ಪರಮೇಶ್ವರ್, ಹೆಂಗುರು ಮುಚ್ಚಾಕ್ತೀರಾ ಪರಮೇಶ್ವರ್? ನಿಮ್ ತರ ನಾನು ಮಾತಾಡಕ್ ಹೋಗಲ್ಲ ಬಿಡಿ ಪರಮೇಶ್ವರ್, ಅವನ ಬಗ್ಗೆ ಮಾತಾಡ್ಬಿಡಿ ಅಂತ. ನಾನು ನಿಮ್ ಬಗ್ಗೆ ಮಾತಾಡ್ಲೇಬೇಕು. ಯಾಕಂದ್ರೆ ನೀವೇ ಎಲೆಕ್ಷನ್ ನಿಂತ್ಕೊಂಡು ನೀವೇ ಎಂ ಎಲ್ ಎ ಆಗಿ ಗೆದ್ದು ಈಗ ಹೋಮ್ ಮಿನಿಸ್ಟರ್ ಆಗಿದ್ರೆ ನಿಮ್ಮನ್ನ ಪ್ರಶ್ನೆ ಮಾಡ್ಲೇಬೇಕು. ನಾವ್ ಹಂಗ್ ಹೇಳಕ್ ಆಗಲ್ಲ ಅವನ ಬಗ್ಗೆ ಮಾತಾಡ್ಬಿಡಿ ಅಂತ. ನಿಮ್ ಬಗ್ಗೆ ನಾವು ಮಾತಾಡೇ ಮಾತಾಡ್ತೀವಿ. ಅಲ್ಲ ಪರಮೇಶ್ವರ್ ಅವರೇ, ಆ, ಮೂರು ಜನ, ಆ ಮೂರು ಪಳವಳಿಕೆಗಳು ಯಾರ್ದು ಅಂತ ಎಸ್ಟಾಬ್ಲಿಷ್ ಆಗಿಲ್ಲ. ಹೆಂಗ್ರಿ ಮುಚ್ಚಾಕ್ತೀರಾ ಎಸ್ ಐ ಟಿನ? ಒಂದು ಮಕ್ಕರಿ ಕೆಲಸ ಇದೆ. ಕರೆಸ್ಪಾಂಡೆನ್ಸ್ ಕೇಳಿ, ನಿಮಗ್ ಕಳ್ಸಿಲ್ಲ ಪರಮೇಶ್ವರ್. ಸಿಎಂ ಸಿದ್ದರಾಮಯ್ಯನವ್ರಿಗೆ ನಮ್ಮ ಕಡೆಯಿಂದ ಎಷ್ಟು ಕರೆಸ್ಪಾಂಡೆನ್ಸ್ ಹೋಗಿದೆ ಸಿಎಂ ಆಫೀಸ್ಗೆ, ಸಿಎಂಗೆ, ಎಸ್ ಐ ಟಿಗೆ. ಒಂದ್ಸತಿ ಆಡಿಟ್ ರಿಪೋರ್ಟ್ ಕೇಳ್ಕೊಳ್ಳಿ ಪರಮೇಶ್ವರ್. ಪೂಜೆಲೇ ಇರ್ತೀರ ಯಾವಾಗ ನೋಡಿದ್ರು, ಯಾವ್ದೋ ದೇವಸ್ಥಾನ, ಯಾವ್ದೋ ಪೂಜೆ, ಯಾವ್ದೋ ಹೋಮ, ಇದ್ರಲ್ಲೇ ಇರ್ತಾರೆ. ರಾಜ್ಯದ home minister, home minister should focus on Dharmasthala. ಮುಸ್ತಿ ಮುಸ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಡೋದಿಲ್ಲ. ಈ ಕಡೆಯಿಂದ ಹೋಮ್ ಮಿನಿಸ್ಟರ್ ಮುಸ್ತಿ ಮುಸ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಡೋದು, ಆ ಕಡೆಯಿಂದ ವೀರೇಂದ್ರ ಹೆಗ್ಗಡೆ thank you, thank you, thank you, ಸರ್ಕಾರಕ್ಕೆ thank you, ಸಿದ್ದರಾಮಯ್ಯನವರಿಗೆ thank you. ಗೊತ್ತಿಲ್ಲ ಸಿದ್ದರಾಮಯ್ಯ ಹೆಸರಲ್ಲ, ಸರ್ಕಾರಕ್ಕೆ thank you, S I T ಅವ್ರ thank you, ನನ್ಗೆ ಗೊತ್ತಿಲ್ಲ. ಈ thank you ಈ ಮುಚ್ಚದ ಮುಂದೆ ಏನ್ ನಡೀತಾ ಇದೆ ರಾಜ್ಯದ ಜನ ವಾಚ್ ಮಾಡ್ತಾ ಇದ್ದಾರೆ. ಇಬ್ಬರಿಗೂ ಸ್ವಲ್ಪ ಗಮನ ಇರಲಿ. Thank you ಹೇಳಕ್ ಮುಂಚೆ ಸ್ವಲ್ಪ ನೀವು ಧರ್ಮಾಧಿಕಾರಿಗಳು, ನೀವು ಸ್ವಲ್ಪ ಯೋಚನೆ ಮಾಡಿ. ಯಾಕೆ ಅಂದ್ರೆ ಏನು ಮುಗ್ದಿಲ್ಲ ಧರ್ಮಾಧಿಕಾರಿಗಳೇ. With all great respect to Veerendra Heggade, we would like to tell him, please do not interfere in the investigation of S I T. Why are you making unwanted statements? ನಾವು ಹೋಗ್ಬಿಡಿ ಕೋರ್ಟ್ಗೆ, ನೀವು ಕೋರ್ಟ್ಗೆ ಸ್ಟೇ ತಗೊಂಡ್ಬರ್ಬೇಕು ವೀರೇಂದ್ರ ಹೆಗ್ಗಡೆ ಮೇಲೆ, ಸುಮ್ ಸುಮ್ನೆ ತಲೆ ಹಾಕ್ತಾ ಇದ್ದಾರೆ ಅಂತ. ಈ ಕಡೆ ಒಂದ್ ಕಡೆ ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಾವು ಮುಚ್ತೀವಿ ಅಂತ. ಏನೋ ಕಮಿಂಗ್ that straight point, ಏಳು ಪಳವಳಿಕೆಗಳು ಸಿಕ್ತು ವಿಠಲ್ ಗೌಡ್ರಿಂದ ಬಂಗ್ಲೆ ಗುಡ್ಡದಲ್ಲಿ ಏಳು ಪಳವಳಿಕೆಗಳು ಸಿಕ್ತು. ಈಗ question is Sudhavani dot com, yes Sudhavani dot com ಅವರು ಆರ್ಟಿಕಲ್ ನ ಬರ್ದಿದ್ದಾರೆ. ಈ ಏಳನ್ನು ಕೂಡ ಎಫ್ ಎಸ್ ಎಲ್ ಕಳ್ಸೇ ಇಲ್ಲಂತೆ. ಯಾಕರಪ್ಪ ಎಸ್ ಐ ಟಿ ಅವರೇ, ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಂತ ಏಳು ಸ್ಕೆಲಿಟನ್ ಏನ್ ಪೂಜೆ ಮಾಡ್ತಾ ಇದ್ದೀರಾ ದಸರಾ ಹಬ್ಬಕ್ಕೆ? ದಸರಾ ಹಬ್ಬಕ್ಕೆ ಎಸ್ ಐ ಟಿ ಅವರು ಏಳು ಪಳವಳಿಕೆಗಳನ್ನ ಪೂಜೆ ಮಾಡ್ತಾ ಇದ್ದೀರಾ ಅಥವಾ ಏನಾದ್ರೂ ಬದಲಾವಣೆ ಮಾಡಕ್ಕೆ ಏನಾದ್ರೂ ಸ್ಕೆಚ್ ಹಾಕೊಂಡು ಅಲ್ಲೇ ಮಾಡ್ಕೊಂಡಿದ್ದೀರಾ? ಎಫ್ ಎಸ್ ಎಲ್ಗೆ ಯಾಕೆ ಹೋಗಿಲ್ಲ ಅದು? We are asking. ಮೊನ್ನೆ ಬಂಗ್ಲೆ ಗುಡ್ಡದಲ್ಲಿ ಇವನ್ ಭೀಮಂದು ಮೂರು ಗಂಡ್ಸಂತೆ, ಅದು ಗಂಡ್ಸೋ ಅಥವಾ ಚೇಂಜ್ ಮಾಡೋರು ಅದು ಕೂಡ ನಮಗೆ ಗೊತ್ತಿಲ್ಲ. ಭೀಮನ ಜೊತೆಲಿ ಸಿಕ್ಕಂತ ಮೂರು ಪಳವಳಿಕೆಗಳು ಗಂಡ್ಸಂತೆ. ಯಾರ್ದು? ಕರಿಮಣಿ ಮಾಲೀಕ ಯಾರು? ಆ ಆ ಸ್ಕೆಲಿಟನ್ ಓನರ್ ಯಾರು? ಇದನ್ನ ಎಸ್ ಐ ಟಿ ಎಸ್ಟಾಬ್ಲಿಷ್ ಮಾಡ್ಬೇಕಾಗಿದೆ. ಬರೀ ಗಂಡ್ಸೊಂದೇ ಹೇಳ್ಬಿಟ್ಟು ರಿಪೋರ್ಟ್ ಹಾಕ್ಬಿಟ್ಟು ಪಚ್ಚಣದಲ್ಲ ದಸರಾ ಹಬ್ಬಕ್ಕೆ. ಓಕೆ, ಇದೆ ನಿಮ್ಗೆಲ್ಲ ದಸರಾ ಹಬ್ಬ ನಾನ್ ಮಾಡ್ತೀನಿ, ಯಾವಾಗ ಮಾಡ್ತೀನಿ ಅಂತ ಡೇಟ್ ಫಿಕ್ಸ್ ಮಾಡಿಲ್ಲ, ಮಾಡ್ತೀವಿ ಎಸ್ ಐ ಟಿ ಅವ್ರಿಗೆ. ಅದು ವಿಚಾರ ಇರ್ಲಿ. ಈಗ ನಮಗ್ ಬೇಕಾಗಿರೋದು ರಾಜ್ಯದ ಜನತೆ ಕೇಳ್ತಾ ಇರೋದು ಅಂದ್ರೆ, ಆ ಮೂರು ಸ್ಕೆಲಿಟನ್ಗೆ ಗ್ರಾಮ ಪಂಚಾಯತಿಯವರು ಅಲ್ಲಿ ಬಿಸಾಕಕ್ಕೆ, ಅಲ್ಲಿ ಊಣಕ್ಕೆ ಪರ್ಮಿಷನ್ ಇದೆಯಾ? ಇದು ಎಸ್ಟಾಬ್ಲಿಷ್ ಆಗಬೇಕು. ಭೀಮನ ಜೊತೆಯಲ್ಲಿ ಮೂರ್ ಸಿಕ್ತಲ್ಲ ಸ್ಕೆಲಿಟನ್ ಗಂಡು ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಗ್ರಾಮ ಪಂಚಾಯತಿಯಿಂದ ಪರ್ಮಿಷನ್ ಇದೆಯಾ? Karnataka wants to know. Tax payer ಗೊತ್ತಾ, ಟ್ಯಾಕ್ಸ್ ಪೇಯರ್ ಕೇಳ್ತಾ ಇದ್ದಾನೆ, ಪರ್ಮಿ ನಮಗ್ ಗೊತ್ತಾಗ್ಬೇಕು ಯಾರ್ದಿದು ಅಂತ. ಪರ್ಮಿಷನ್ ಕೊಟ್ಟವ್ರ? ಫಾರೆಸ್ಟ್ ಅವ್ರು ಪರ್ಮಿಷನ್ ಕೊಟ್ಟವ್ರ? ಭೀಮನ ಜೊತೆನಲ್ಲಿ ಎಕ್ಸುಮೇಷನ್ ಮಾಡ್ದಂಗೆ ಮೂರು ಮೂರು ಪಳವಳಿಕೆ ಸಿಕ್ತಲ್ಲ, ಅದಕ್ಕೆ ಗ್ರಾಮ ಪಂಚಾಯತ್ ಪರ್ಮಿಷನ್ ಕೊಟ್ಟವ್ರ?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಿ ಹೂಣಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ದಯವಿಟ್ಟು ಕೊಟ್ಟಿದ್ರೆ ಕಾಪಿಗಳನ್ನ ಕರ್ನಾಟಕ ಕೇಳುತ್ತಿದೆ. ಕರ್ನಾಟಕದ ಆರು ಕೋಟಿ ಜನ ಕೇಳುತ್ತಾ ಇದ್ದಾರೆ. ದಯಮಾಡಿ ಎಸ್ ಐ ಟಿ ಅವರು ತಿಳಿಸಬೇಕಾಗಿ ನಿಮ್ಮಲ್ಲಿ ದಸರಾ ಹಬ್ಬದ ಜೊತೆನಲ್ಲಿ ಒಂದು ಶುಭಾಶಯಗಳನ್ನು ಹೇಳ್ತಾ ಕೇಳ್ತಾ ಇದೀವಿ. ಈ ಕಮಿಂಗ್ ಸ್ಟ್ರೇಟ್ ಟು ವಿಠಲ್ ಗೌಡ್ರು ಹೋಗಿ ಹಿಂಗ್ ವಾಪಸ್ ಬಂದ್ಮೇಲೆ ಹಿಂಗ್ ಟುಯಿ ಅಂತ ಹಿಂಗ್ ಹಿಂಗ್ ಬಂದ ಮೇಲೆ ಬಂಗ್ಲೆ ಗುಡ್ಡದಲ್ಲಿ ಏಳು ಸಿಕ್ತು. ಈಗ ಬಂಗ್ ಆ ಬಂಗ್ಲೆ ಗುಡ್ಡದ ಏಳದಲ್ಲಿ ಬಂಗ್ಲೆ ಗುಡ್ಡದ ಏಳಲ್ಲಿ ಸುಧಾವಾಣಿ ಸುಧಾವಾಣಿ ಡಾಟ್ ಕಾಮ್ ಒಂದು ವೆಬ್ಸೈಟ್ ಪಬ್ಲಿಷ್ ಮಾಡಿದೆ. ಆ ಏಳು ಪಳೆಯುಳಿಕೆಗಳನ್ನ ಎಫ್ ಎಸ್ ಎಲ್ಗೆ ಕಳಿಸೇ ಇಲ್ಲಂತೆ. ಹಂಗಾರೆ ಏನ್ ದಸರಾ ಹಬ್ಬಕ್ಕೆ ಪೂಜೆ ಗೀಜೆ ಮಾಡ್ತಾ ಇದ್ದೀರಾ? ವಿಠಲ್ ಗೌಡನ್ ಜೊತೆ ಬಂಗ್ಲೆ ಗುಡ್ಡದಲ್ಲಿ ಏಳು ಸಿಕ್ತು. ಆ ಏಳನ್ನು ಕೂಡ ಎಫ್ ಎಸ್ ಎಲ್ ಕಳಿಸ್ಬೇಕಾಗಿತ್ತು. ಇವರು ಕಳಿಸೇ ಇಲ್ಲ ಅಂತೆ. ಏನಕ್ಕೆ ಅಂತ ಕಳಿಸೇ ಇಲ್ಲ ಅಂತ ಸುಧಾವಾಣಿ ಡಾಟ್ ಕಾಮ್ ಅನ್ನೋ ವೆಬ್ಸೈಟ್ ಬರ್ದಿದ್ಯಪ್ಪ. ಬೇಸ್ಡ್ ಆನ್ this inputs ನಾನು ಎಸ್ ಐ ಟಿ ಅವ್ರು ಕೇಳ್ತಾ ಇದ್ದೀನಿ, ಏನ್ ದಸರಾ ಹಬ್ಬಕ್ಕೆ ಏಳು ಪಳವಳಿಕೆ ಪೂಜೆ ಮಾಡಕ್ ಮಾಡ್ಕೊಂಡಿದ್ದೀರಾ? ಏನಾದ್ರು ಅದಕ್ಕೇನಾದ್ರೂ ಪೂಜೆ ಮಾಡ್ತಾ ಇದ್ದೀರಾ? How come this violation is taking place? ಆ ಏಳನ್ನ ಬದಲಾಯಿಸಕ್ಕೆ ಏನಾದ್ರು ಮಾಡ್ಕೊಂಡಿದ್ದೀರಾ ಕೊಲೆಗಾರರ ಪರವಾಗಿ? Don't know. ಈ ಎಸ್ ಐ ಟಿ ಅವ್ರನ್ನ ನಾನಂತೂ ನಂಬಲ್ಲ. ಏಳು ಪಳವಳಿಕೆನ ಎಫ್ ಎಸ್ ಎಲ್ ಕಳಿಸ್ದಿರಾ, ಎಸ್ ಐ ಟಿ ಅವ್ರೇನ್ ಪೂಜೆ ಮಾಡ್ತಾ ಇದ್ದೀರಾ ದಸರಕ್ಕೆ? We we wanted, Karnataka wants to know and we have every right to know. ನಮಗೆ ಇದ್ರ ಬಗ್ಗೆ ಗೊತ್ತು ತಿಳ್ಕೊಳೋ ಅಂತ ಹಕ್ಕಿದೆ. ಹೇಳ್ಬೇಕಾದ್ದು ನಿಮ್ಮ ಜವಾಬ್ದಾರಿ ಅಲ್ರಿ. ಎಫ್ ಎಸ್ ಎಲ್ ಕೊಳಿದಿರಾ, ಏನ್ ಪೂಜೆ ಮಾಡಿಸ್ತಾ ಇದ್ದೀರಾ? ಸುಧಾ ಸುಧಾವಾಣಿ ಡಾಟ್ ಕಾಮ್ ಅನ್ನೋ ವೆಬ್ಸೈಟ್ ಇದರ ಬಗ್ಗೆ ಎಕ್ಸ್ಪೋಸರ್ ಕೊಟ್ಟಿದೆ ಅಲ್ರಿ. ಹೆಚ್ಚು ಕಮ್ಮಿ ಇಪ್ಪತ್ತು ದಿವಸ ಆಗಿದೆ. ಬಾಡಿಗಳನ್ನ, ಸ್ಕೆಲಿಟನ್ಗಳನ್ನ ವಿಠಲ್ ಗೌಡನ್ ಜೊತೆ ಸಿಕ್ಕಂತ ಏಳು ಸ್ಕೆಲಿಟನ್ ಎಫ್ ಎಸ್ ಎಲ್ ಹೋಗಿಲ್ಲ. ಏನ್ ಮಾಡ್ತಾ ಇದ್ದೀರಾ? ದಸರಾಗೆ ಪೂಜೆ ಮಾಡ್ತಾ ಇದ್ದೀರಾ ಬಾಡಿಗಳನ್ನ ಇಟ್ಕೊಂಡು? ಓಕೆ, ಒಂದು. ಎರಡನೇದು, ಅಲ್ಲೇನಾದ್ರೂ ಎಸ್ ಐ ಟಿ ಅವರು ಆ ಬಾಡಿ ಆ ಸ್ಕೆಲಿಟನ್ಗಳನ್ನ ಬದಲಾಯಿಸಕ್ಕೇನಾದ್ರೂ ಕೊಲೆಗಾರರಿಂದ ಹಫ್ತಾ ಇಸ್ಕೊಂಡೇನಾದ್ರೂ ಅದನ್ನ ಚೇಂಜ್ ಮಾಡ್ತಾ ಇದ್ದೀರಾ? ಗೊತ್ತಿಲ್ಲ. ನೀವು ಮಾಡಿದ್ರು ಆಶ್ಚರ್ಯ ಪಡ್ಬೇಕಾಗಿಲ್ಲ. ನೀವು ನೀವು ಕೊಲೆಗಾರನ ಹಿಡಿಯಕ್ಕೆ ಕೆಲಸ ಮಾಡ್ತಾ ಇಲ್ಲ, ನೀವು ಅವ್ರನ್ನ ಪ್ರೊಟೆಕ್ಟ್ ಮಾಡೋ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಮಗೆ ಆಲ್ರೆಡಿ ಡೌಟ್ ಇದೆ. ನಿಮ್ಮ ಈ ಏಳು ಏಳು ಸೆವೆನ್ ಸ್ಕೆಲಿಟನ್ಸ್ ವಿಠಲ್ ಗೌಡನಿಗೆ ಆ, ಏನೋ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಂತ ಏಳು ಸ್ಕೆಲಿಟನ್ಸ್ ಎಫ್ ಎಸ್ ಎಲ್ ಹೋಗಿಲ್ಲ. ಏನ್ರೋ ಮಾಡ್ತಾ ಇದ್ದೀರಾ ಲೇ? ಏನ್ರೋ ಮಾಡ್ತಾ ಇದ್ದೀರಾ? ಏನು ಚೇಂಜ್ ಮಾಡಕ್ಕೆ ಏನಾದ್ರು ಸ್ಕೀಮ್ ಹಾಕೊಂಡು ಕೂತಿದ್ದೀರಾ ಎಸ್ ಐ ಟಿ ಅವರು? ಆಮೇಲೆ ಎಸ್ ಐ ಟಿ ಮುಖ್ಯಸ್ಥ ಮೋಹಂತಿ ಅವರೇ, ಇದನ್ನ ಮಾನಿಟರ್ ಮಾಡ್ತೀರಾ? ನಿಮ್ ಬೆಂಗಳೂರಲ್ಲಿ ಏನ್ ಮಾಡ್ತಾ ಇದ್ದೀರಾ? Karnataka wants to know what is happening in S I T. S I T ಏನ್ರಿ ಆಗ್ತಾ ಇದೆ? ಯಾಕ್ರಿ ಎಫ್ ಎಸ್ ಎಲ್ ಕಳ್ಸಿಲ್ಲ? ಲಂಚ ಗಿಂಚ ಇಸ್ಕೊಂಡು, ಬ್ರೀಫ್ ಕೇಸ್ ಇಸ್ಕೊಂಡು ಏನಾದ್ರು ಬದಲಾವಣೆ ಮಾಡಕ್ಕೆ ಸ್ಕೆಚ್ ಹಾಕಿದ್ದೀರಾ? Karnataka is asking this question. Karnataka ಕೇಳ್ತಾ ಇದೆ, ನಾನು ಕೇಳಿಸ್ಕೊಂತ ಇದ್ದೀನಿ.
ಏನ್ಯಾವ ಇದೊಂದಾಯ್ತಾ ನೋಡ್ಗುರು, ಎಸ್ ಐ ಟಿ ಅವರು ಕ್ಯಾಮ್ರಾ ಹಾಕಾಗಲ್ಲ. ಓಕೆ, ಅದಾಯ್ತಾ? ಆ ಮಂಡ್ಯದಿಂದ ಆ ಮಂಡ್ಯದಿಂದ ಒಂದ್ ಹೆಣ್ಣು ಮಗಳು ಸಾಕ್ಷಿ ಹೇಳಕ್ಕೆ ಹೋದ್ರೆ ಅಲ್ಲಿ ಆ ಮಂಜ, ಆ ಇನ್ಸ್ಪೆಕ್ಟರ್ ಮಂಜುನಾಥ್ ಅಂತ, ಮಂಜುನಾಥ್ ಗೌಡ, ಆತನು ಮಂಡ್ಯದವನೇ. ಆ ಆ ಎಮ್ಮನ್ನ ಕ್ಯಾಮ್ರಾ ಆಫ್ ಮಾಡಿ ಎದುರಿಸ್ತಾನಂತೆ. ಕರ್ನಾಟಕ ಮಹಿಳಾ ಆಯೋಗಕ್ಕೆ ಹೋಗಿದೆ. ಇದುವರೆಗೂ ಕರ್ನಾಟಕ ಮಹಿಳಾ ಆಯೋಗ ಅಧ್ಯಕ್ಷರೇ, ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರೇ, ಯಾಕೆ ಇದನ್ನ why why the Karnataka State Women's Commission Kempamma ಸಾಕ್ಷಿ ಹೇಳಕ್ ಹೋದ್ರೆ ಮಂಜುನಾಥ್ ಗೌಡ ಮತ್ತೆ ಸೈಮನ್ ಅಂತೆ ಇಬ್ರು ಕೂಡ ಎದುರಿಸದಾರೆ ಅಂತ ಆಯಮ್ಮ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಕರ್ನಾಟಕ ಮಹಿಳಾ ಆಯೋಗ ಸಸ್ಪೆನ್ಷನ್ಗೆ ಯಾಕೆ ರೆಕಮೆಂಡ್ ಮಾಡಿಲ್ಲ? ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೆ ಯಾಕೆ ರೆಕಮೆಂಡ್ ಮಾಡಿಲ್ಲ? ಯಾ ಯಾಕೆ ಯಾಕೆ ಮಾಡ್ತಾ ಇಲ್ಲ? This is a question what I am asking. Karnataka ಮಹಿಳಾ ಆಯೋಗ ಇನ್ಸ್ ಎಸ್ ಐ ಟಿನಲ್ಲಿರುವ ಮಂಜುನಾಥ್ ಗೌಡನ ವಿರುದ್ಧ ನಿಮ್ಮ ಕರ್ನಾಟಕ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಬಂದಿದೆ. ಯಾಕೆ ಅದ್ರ ಮೇಲೆ ಆಕ್ಷನ್ ಆಗಿಲ್ಲ? Why there is no action? ಯಾಕೆ ಯಾಕೆ ಆಕ್ಷನ್ ಇಲ್ಲ? ಓಕೆ, ಏನೇ ಕರ್ನಾಟಕ ಮಹಿಳಾ ಆಯೋಗ ಅದು ಮಾಡಿದ್ರು ಇದು ಮಾಡಿದ್ರು, ಅಧ್ಯಕ್ಷರು ಬರೀ ರೀಲ್ಸ್ ಅಲ್ಲೇ ಇರ್ತಾರೆ. ಆ ಕರ್ನಾಟಕ ಆಯೋಗದ ಅಧ್ಯಕ್ಷರು ಯಾವಾಗ ರೀಲ್ಸ್ ಅಲ್ಲೇ ಇರ್ತಾರೆ. ನಾವು ರೀಲ್ಸ್ ಅಲ್ಲೇ ಅವ್ರನ್ನ ನಾವು ನೋಡ್ತೀವಿ, ಆಕ್ಷನ್ ಅಲ್ಲಿ ನೋಡ್ಬೇಕಲ್ವಾ? ಇಷ್ಟು ದಿನ ಆದ್ರೂ ಕರ್ನಾಟಕ ಮಹಿಳಾ ಆಯೋಗದವರು, ಮಹಿಳಾ ಆಯೋಗದ ಅಧ್ಯಕ್ಷರು ಧರ್ಮಸ್ಥಳದ ಎಸ್ ಐ ಟಿಗೆ ಭೇಟಿ ಕೊಟ್ಟಿಲ್ಲ ಯಾಕೆ? ನೀವ್ ಹೇಳ್ಕೊಂತೀರಾ ನಾವು ಬರ್ದ ಲೆಟರ್ ಮೇಲೆ ಎಸ್ ಐ ಟಿ ಫಾರಂ ಮಾಡಿದ್ರು, ಎಸ್ ಐ ಟಿ ಏನ್ ಮಾಡ್ತಾ ಇದೆ ಅಂತ ಕರ್ನಾಟಕ ಮಹಿಳಾ ಆಯೋಗ ಭೇಟಿ ಕೊಟ್ಟಿದ್ಯಾ? ಆಮೇಲೆ ಈ ಮಂಜುನಾಥ ಗೌಡನ ಮೇಲೆ ಆ ಕೆಂಪಮ್ಮ ಸಾಕ್ಷಿ ಹೇಳಕ್ ಹೋಗಿದ್ಲಲ್ಲ ಕೆಂಪಮ್ಮ, ಬೆದರಿಕೆ ಹಾಕಿದಾನೆ, ಬೈದಿದ್ದಾನೆ, ಥ್ರೆಟ್ನಿಂಗ್ ಮಾಡಿದಾನೆ ಅಂತ ಕಂಪ್ಲೇಂಟ್ ಇದೆ. ಏನ್ ರೆಕಮೆಂಡೇಶನ್ ಮಾಡಿಲ್ಲ? ಯಾಕೆ ಅವನ್ನ ಸಸ್ಪೆಂಡ್ ಮಾಡಿಲ್ಲ? ಆಮೇಲೆ ಇವನು ಮಂಜುನಾಥ್ ಗೌಡ ಮೊದಲನೇ ಬಾರಿ ಮಾಡಿಲ್ಲ, ಭೀಮನನ್ನ ಎದುರಿಸಿ ಬೆದರಿಸಿ ಮಾಡಿದನು ಕೂಡ ಇವನೇ, ಇವನ ಮೇಲೆ ಕಂಪ್ಲೇಂಟ್ ಇದೆ. ನಾನು ನಾವು ಹಾಕಿದ್ದೀವಿ. We have filed complaint to ಏನೋ Chief Minister office and S I T. ಇದುವರೆಗೂ ಇವನ ಈ ಮಂಜುನಾಥ್ ಗೌಡನನ್ನ ಸ್ಯಾಕೆ ಮಾಡಿಲ್ಲ ಯಾಕೆ? ಯಾಕೆ ಅಂದ್ರೆ ಹಾಳ್ ಮಾಡ್ಲಿ ಅಂತ ಸರ್ಕಾರ ಮಂಜುನಾಥ್ ಗೌಡನ್ನ ಸೈಮನ್ನ ಮಡ್ಕೊಂಡಿದ್ದೀರಾ? ಮಡ್ಕೊಳ್ಳಿ. ಇವತ್ತಲ್ಲ ನಾಳೆ ಅವ್ರ ಜೊತೆ ನೀವು ಕೂಡ ಜವಾಬ್ದಾರಿ ಹೊರಬೇಕಾಗತ್ತೆ. ಎಸ್ ಐ ಟಿಲ್ ಮಾಡ್ತಾ ಇರುವಂತ ಅನಾಹುತಗಳಿಗೆ ನೀವು ಕೂಡ ಜವಾಬ್ದಾರಿ ಆಗ್ತೀರಾ. ಓಕೆ, ಏನೋ ಅದಾಯ್ತಾ? ಆಮೇಲೆ ಮಾಧ್ಯಮಗಳು, ಈ ಮಾಧ್ಯಮಗಳು ಕೊಲೆಗಾರರ ಪರವಾಗಿ ನ್ಯೂಸ್ ಓಡಿಸ್ತಾ ಇದ್ದಾರೆ. ಮಾಧ್ಯಮಗಳು ಕೊಲೆಗಾರರ ಪರವಾಗಿ ನ್ಯೂಸ್ ಓಡಿಸ್ತಾ ಇದ್ದಾರೆ. ಯಾರು ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಯಾವ ಮಟ್ಟಕ್ಕೆ ಎಕ್ಕುಟ್ಟೋಗಿದೆ ಮಾಧ್ಯಮಗಳು, ಜನ ತಿರಸ್ಕಾರ ಮಾಡವ್ರೆ ಅಂತಂದ್ರೆ ಟಿ ಆರ್ ಪಿ ನೆಲ ಕಚ್ಚಿಬಿಟ್ಟಿದೆ. ಯಾವ್ಯಾವ ಮಾಧ್ಯಮಗಳು ಅಂತ ಕೇಳ್ತೀರಾ, ನಿಮ್ಗೆಲ್ಲ ಗೊತ್ತಿದೆ, ನಾನು ಹೇಳೋ ಅವಶ್ಯಕತೆ ಇಲ್ಲ.
ರಿಪಬ್ಲಿಕ್ ಟಿವಿ ರಿಪಬ್ಲಿಕ್ ಟಿವಿ ಅಂತೆಂತ ಕರ್ಕೊಂಬಂದು ಕುಂಡಿಸ್ಕೊಂಡು ಆ ಸ್ಮಿತಾ ರಂಗನಾಥ್ ಅವರು ರಿಪಬ್ಲಿಕ್ ಟಿವಿ ಏನೋ ಇಂಟರ್ವ್ಯೂ ಮಾಡ್ತಾರೆ ಅಂತಂದ್ರೆ ಜನ ಎಷ್ಟರ ಮಟ್ಟಿಗೆ ಇವರಿಗೆ ಬಿಸಿ ಬಿಸಿ ಕಜ್ಜಾಯ ಕೊಡ್ತಾ ಇದ್ದಾರೆ ಅಂತಂದ್ರೆ ಮಾಧ್ಯಮಗಳಿಗೆ there T R ಅವರು ಅವ್ರು ಬಾಗಲಾಕೊಂಡು ಹೋಗ್ಬೇಕು. ಯಾವ್ದೋ ದುಡ್ಡು ಐತೆ ನಡೆಸ್ತಾ ಇದ್ದಾರೆ. ರಿಪಬ್ಲಿಕ್ ಟಿವಿ ನೆಲ ಕಚ್ಚಿದೆ. Okay, fourteen points down. Okay, next Public T V ಇಪ್ಪತ್ತ್ ಮೂರು ಪರ್ಸೆಂಟ್ ಬಿದ್ದೋಗಿದೆ. ಪಬ್ಲಿಕ್ ಟಿವಿ ರಂಗಣ್ಣ ಮಾತಾಡಲ್ಲ, ಸಾಯಂಕಾಲ ಹರಿಕತೆ, ಯಾವ್ದೋ ಬೇಡದ ವಿಚಾರ, ಅವನ ಹಿಂಗೆ ಇವನಿಂಗೆ, ಧರ್ಮಸ್ಥಳ ಬೇಡಪ್ಪ ನಮ್ಗೆ. ಹಾಗಾಗಿನೇ ಇಪ್ಪತ್ತ್ ಮೂರು ಪರ್ಸೆಂಟ್ ಪಬ್ಲಿಕ್ ಟಿವಿ ಕೆಳಗೆ ಬಿದ್ದೋಗಿದೆ. ಜನ ನೋಡ್ತಾ ಇಲ್ಲ ಪಬ್ಲಿಕ್ ಟಿವಿನ. I am talking about the report, ಏನೋ ರಿಪೋರ್ಟ್ ಈ ಮಾಧ್ಯಮಗಳ ಮೇಲೆ ಇರುವಂತಹ ಈ ಒಂದು ವ್ಯೂವರ್ಸ್ ರಿಪೋರ್ಟ್ ಏನಿದೆ ಅದು T V nine eighty six points ಅಂತೆ, ಅದು ಕೂಡ ಹತ್ತು ಪರ್ಸೆಂಟ್ ಬಿದ್ದೋಗಿದೆ. ಟಿವಿ ನೈನು ಬಿದ್ದೋಗಿದೆ. ಸುವರ್ಣ ಮೂವತ್ತಾರು ಪಾಯಿಂಟ್ಸ್ ಅಲ್ಲಿ ಬಂದು ನಿಂತ್ಕೊಂಡು ಬರೀ ಮೂವತ್ತಾರು ಪರ್ಸೆಂಟ್. ಅಜಿತ್ ಹನ್ಮಕ್ಕನವರ್ ಅಜಿತ್ ಹನ್ಮಕ್ಕನವರ ಆ ಚಾನಲ್ ಏನಿದೆ ಕೇವಲ ಮೂವತ್ತಾರು ಪಾಯಿಂಟ್ಗೆ ಬಂದು ನಿಂತ್ಕೊಂಡಿದೆ. ಎಲ್ಲಿಗೆ ಬಂದು ನಿಂತ್ಕೊಂಡಿದೆ? ಏನೋ ರಿಪಬ್ಲಿಕ್ ಟಿವಿ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅಂತಂದ್ರೆ ಕೊನೆ ಕೊನೆದಲ್ಲಿರೋದು ರಾಜ್ ಟಿವಿ. ರಾಜ್ ಟಿವಿ ಮೇಲೆ ರಿಪಬ್ಲಿಕ್ ಟಿವಿ ಅಂದ್ರೆ ಯಾವ ಮಟ್ಟಕ್ಕೆ ರಿಪಬ್ಲಿಕ್ ಟಿವಿ ಎಕ್ಕುಟ್ಟೋಗಿದೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಅಂದ್ರೆ ಜನ ಬುದ್ಧಿ ಕಲಿಸ್ತಾ ಇದ್ದಾರೆ. ಯಾವ ಧರ್ಮಸ್ಥಳದ ವಿಚಾರಕ್ಕೆ ಬ್ರೀಫ್ ಕೇಸ್ಗಳನ್ನ ಈಸ್ಕೊಂಡು ಕೆಲ ಮಾಧ್ಯಮಗಳು ಅವರ ಎಂಜಿಲ್ ಕಾಸನ್ನ ತಿಂದ್ಕೊಂಡು, ಕೊಲೆಗಾರರ ಎಂಜಿಲ್ ಕಾಸನ್ನ ತಿಂದ್ಕೊಂಡು ಕರ್ನಾಟಕದಲ್ಲಿ ದಿಕ್ಕು ತಪ್ಪಿಸುವಂತ ಕೆಲ್ಸಕ್ಕೆ ಹೋದ್ರು ಆ ಎಲ್ಲಾ ಮಾಧ್ಯಮಗಳು ಆ ಟಿ ಆರ್ ಪಿ ನಲ್ಲಿ ನೆಲ ಕಚ್ಚಿದೆ, ವ್ಯೂವರ್ಸ್ ಲಿಸ್ಟ್ ಅಲ್ಲಿ ನೆಲ ಕಚ್ಚಿದೆ. Republic T V national level T V, Raj T V ಮೇಲಕ್ಕಿದೆ. ಇನ್ನೊಂದು ಎರಡು ದಿವಸ ಹೊರ್ರೆ ರಾಜ್ ಟಿವಿನ ಮೇಲೆ ಕಳಿಸಿ ಕೊನೆಯ ಸ್ಥಾನಕ್ಕೆ ಏನೋ ರಿಪಬ್ಲಿಕ್ ಟಿವಿ ಹೋಗುತ್ತೆ. ಅದರ ನಿರೂಪಕಿ ಒಬ್ರು ಇದ್ದಾರೆ, ಸ್ಮಿತಾ ರಂಗನಾಥ್ ಅಂತ. ಸ್ಮಿತಾ, ನೀವು ನಿಮ್ ನಿರೂಪಣೆ, ನಿಮ್ ಮೈಕು, ನೀವು ಕೇಳೋ ಪ್ರಶ್ನೆ ಆಗಲ್ಲ ರೀ, ಆಗಲ್ಲ ರೀ, ಜನರಿಗೆ ಆಗ್ತಾ ಇಲ್ಲ ರೀ. ಇದು ಮುಂಗಾರು ಮಳೆ ಅಲ್ಲ ಗುರು, ರಿಪಬ್ಲಿಕ್ ಟಿವಿ ಮಳೆ. ಆ ಸ್ಮಿತಾ ರಂಗನಾಥ್ ಅವರು ಮೈಕ್ ಹಿಡ್ಕೊಂಡು ಆ ಗಿಳಿಯಾರು, ಆ ಕೊಕ್ಕರೆ, ಕೊಕ್ಕರೆ ಅಲ್ಲ ಅಲ್ಲ ಕಿರಿಕು, ಸಾರಿ ಕೊಕ್ಕರೆನಾ ಕಿರಿಕ, ಇಲ್ಲ ಅಲ್ಲ ಕೊಕ್ಕರೆ ಅಲ್ಲ, ಇಲ್ಲ ಕಿರಿಕ್, ಕಿರಿಕ್ ಕೀರ್ತಿ, ಇವರೆಲ್ಲ ನ್ಯಾಷನಲ್ ಲೆವೆಲ್ ಫಿಗರ್ಗಳು ಗುರು. ಆ ಅಲ್ಲ ಆ ಸ್ಮಿತಾ ರಂಗನಾಥ್ ಅವ್ರೆ ಇವ್ರನ್ನ ಕರ್ಕೊಂಬಂದ್ ಕುಂಡಿಸ್ಕೊಂಡು ಆ ರಿಪಬ್ಲಿಕ್ ಟಿವಿನ ಎಕ್ಕುಟ್ಟ ಹಾಕ್ಸ್ಬಿಟ್ಟಲ್ಲ ತಾಯಿ ಸ್ಮಿತಾ. ನೀವು ನಿಮ್ಮ ಆ ಗುಂಪು, ಆ ಗುಂಪಲ್ಲಿರೋ ಮೈಕು, ನಿಮ್ ಕೈಲಿರೋ ಮೈಕು, ಆ ಗೆಸ್ಟ್ಗಳು ಗಿಳಿಯಾರು, ಆ ಜೊತೆಲಿ ಕಿರಿಕು, ನೀವು ಕೇಳೋ ಪ್ರಶ್ನೆ, ಆ ರಿಪಬ್ಲಿಕ್ ಟಿವಿ ಬಿದ್ದೋಗಿರೋ ಪಾಯಿಂಟ್ಸ್, ಅಬ್ಬಬ್ಬಬ್ಬ ತಡ್ಕೊಳಕ್ ಆಗ್ತಾ ಇಲ್ಲ ರೀ ಸ್ಮಿತಾ, ತಡ್ಕೊಳಕ್ ಆಗ್ತಾ ಇಲ್ಲ. ಒಟ್ನಲ್ಲಿ ಒಬ್ಬ ಯೂಟ್ಯೂಬರ್ಗಿಂತ ಕೆಳಗಿನ ಮಟ್ಟಕ್ಕೆ ರಿಪಬ್ಲಿಕ್ ಟಿವಿನ ತಂದು ನಿಲ್ಲಿಸಂತ ಕೀರ್ತಿಗೆ ಸ್ಮಿತಾ ಸ್ಮಿತಾ ಸ್ಮಿತಾ, ನಾನು ಏನ್ ಹೇಳ್ರಿ, ನಾನು ಏನ್ ಹೇಳಿ, ಆ ಲೆವೆಲ್ಗೆ ತಂದು ನಿಲ್ಲಿಸ್ಬಿಟ್ಟಿದ್ದೀರಲ್ರಿ.
ನೀವು ನಿಮ್ಮ ಮೈಕು, ನೀವು ಕೇಳೋ ಡೈಲಾಗು, ಅವ್ರು ಹೇಳೋ ಉತ್ತರ, ಅದು ಜನರುಗಳು ನೋಡೋದು, ಅಪ್ಪ ಮುಂಗಾರು ಮಳೆ, ಆ, ಏನೋ ಗಣೇಶನ್ ಕೈಯಲ್ಲಿ ಒಂದು ಡೈಲಾಗ್ ಹೇಳಿಸ್ಬೇಕು ಅಂತ ಅದಕ್ಕೆ ನಾನೇ ಹೇಳ್ಬಿಟ್ಟೆ. Why this? ಜನ ಮಾಧ್ಯಮಗಳಿಗೆ ಬುದ್ಧಿ ಕಲಿಸಿದ್ದಾರೆ. ಓಕೆ, ಯಾವ ಯಾವ ಮಾಧ್ಯಮ ಸೌಜನ್ಯ ವಿರುದ್ಧವಾಗಿ, ನ್ಯಾಯದ ವಿರುದ್ಧವಾಗಿ, ಕೊಲೆಗಾ ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳು ನೆಲ ಕಚ್ಚಿದೆ. ಜನ ಧಿಕ್ಕರಿಸ್ ಧಿಕ್ಕರಿಸ್ತಾ ಇದ್ದಾರೆ. ಕೈಯಿಂದ ಬಂಡವಾಳ ಹಾಕೊಂಡು ಓಡಿಸ್ತಾ ಇದ್ದಾರೆ. ಯಾವ ಅಡ್ವರ್ಟೈಸ್ಮೆಂಟು ಬರ್ತಾ ಇಲ್ಲ. ಬೇರೆ ಯಾವ್ದನ್ನ ಬರ್ತಾ ಇದ್ರೆ ಅದ್ರಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಕೊಲೆಗಾರರ ಪರವಾಗಿ ಮಾಡಿದ್ರೆ ಕೊಲೆಗಾರರು ಏನಾದ್ರೂ ನೋಡಿರ್ಬೇಕಲ್ವಾ? ಆ ಸ್ಮಿತಾ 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 ರಂಗನಾಥ್ ಅವರೇ, ಸ್ಮಿತಾ ರಂಗನಾಥ್ ಅವರೇ, ನೀವು ನಿಮ್ಮ ರಿಪಬ್ಲಿಕ್ ಟಿವಿ ಆ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ನೀವು ಮೈಕು, ನಿಮ್ಮ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡೋ ಆ ಗಿಳಿಯಾರು, ಆ ಕಿರಿಕುಮ್ಮ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲಮ್ಮ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ನೋಡ್ಲಿಕ್ಕೆ. ಆ, ಜನ ಇದೇ ತರ ನಕ್ಕೊಂಡು ನಕ್ಕೊಂಡು ನೋಡ್ತಾ ಇರ್ತಾರೆ. ರಂಗನಾಥ್, ಸ್ಮಿತಾ ರಂಗನಾಥ್ ಅವರೇ, ಒಂದು ನ್ಯಾಷನಲ್ ಲೆವೆಲ್ ರಿಪಬ್ಲಿಕ್ ಟಿವಿನ ಒಂದು ಯೂಟ್ಯೂಬರ್ಗಿಂತ ಕೆಳಗಡೆ ಇಳಿಸಿದಂತ ಕೀರ್ತಿ, ಅದಕ್ಕೆ ಕಾರಣಕರ್ತರು ನೀವೇ. ಯಾವ ಸೌಜನ್ಯ ಪ್ರಕರಣಕ್ಕೆ, ಯಾವ ಧರ್ಮಸ್ಥಳ ಪ- ಪ್ರಕರಣಕ್ಕೆ ನೀವು ಎಳ್ಳು ನೀರು ಬಿಡಕ್ ಹೋದ್ರೋ ಜನ ನಿಮ್ಮನ್ನ ಧಿಕ್ಕರಿಸಿದ್ದಾರೆ. ಸ್ಮಿತಾ ರಂಗನಾಥ್, ನಿಮ್ಮ ಕಾರ್ಯಕ್ರಮವನ್ನ ಧಿಕ್ಕರಿಸಿದ್ದಾರೆ, ನಿಮ್ಮ ರಿಪಬ್ಲಿಕ್ ಟಿವಿಯನ್ನ ಧಿಕ್ಕರಿಸಿದ್ದಾರೆ. ರಾಜ್ ಟಿವಿಗೆ ಆಲ್ಮೋಸ್ಟ್ ಈಕ್ವಲ್ಗೆ ರಿಪಬ್ಲಿಕ್ ನ್ಯಾಷನಲ್ ನ್ಯಾಷನಲ್ ಚಾನೆಲ್ ಒಂದು ಯೂಟ್ಯೂಬರ್ ಲೆವೆಲ್ ತಂದಿಕ್ಕೋಳೆ ರಂಗನಾಥ್, ಸ್ಮಿತಾ ರಂಗನಾಥ್. ಸ್ಮಿತಾ ಸ್ಮಿತಾ, ನೀವು ನೀವು ಕೇಳೋ ಪ್ರಶ್ನೆ, ಆ ಮೈಕು, ಆ ಕಾರ್ಯಕ್ರಮ, ಆ ಗಿಳಿಯಾರು, ಆ ಕಿರಿಕು, ಆ ಕಾರ್ಯಕ್ರಮ ನೋಡೋ ನಮ್ಮ ಜನ, ಆ ಧಿಕ್ಕಾರ ರಿಪಬ್ಲಿಕ್ ಟಿವಿಗೆ. ವಾ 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 ವಾ, thank you Karnataka, ನೀವು ಬುದ್ಧಿ ಕಲಿಸಿದ್ರ. ಈ ಸ್ಯಾಟಲೈಟ್ ಮಾಧ್ಯಮಗಳಿಗೆ, ಈ ಬಕೆಟ್ ಮಾಧ್ಯಮಗಳಿಗೆ ಎಲ್ಲ ಅಲ್ಲ, ಈ ಬಕೆಟ್ ಮಾಧ್ಯಮಗಳಿಗೆ ನೀವು ಬುದ್ಧಿ ಕಲಿಸಿದ್ದೀರಾ. ಅವರ ಟಿ ಆರ್ ಪಿಗಳು ಬಿದ್ದೋಗಿದೆ, ಅವರ ವ್ಯೂವರ್ಶಿಪ್ಗಳು ಬಿದ್ದೋಗಿದೆ, ಅವ್ರ ಚಾನೆಲ್ಗಳನ್ನ ನೋಡೋ ಅಂತವ್ರು ಇಲ್ಲ. ಕತ್ತೆಗಳು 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 ನೋಡ್ತಾ ಇದ್ದಾರೆ. ಯಾರಂದ್ರೆ ಆ, ಆ, ಹೌದಾ, ನಮ್ಮ ನಮ್ಮ ಸುವರ್ಣ ಅಜಿತ್, ಓಕೆ, ನಮ್ಮ ರಿಪಬ್ಲಿಕ್ ಸ್ಮಿತಾ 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 ಸ್ಮಿತಾ, ಏನ್ ಮಾಡಿದೆ ಸ್ಮಿತಾ ನೀವು? ನೀವು ಕೇಳೋ ಪ್ರಶ್ನೆ, ನಿಮಗೆಷ್ಟು ಆ ಗಿಳಿಯಾರು, ಆ ಕಿರಿಕು, ಆ ಪ್ರಶ್ನೆ, ಆ ಒಂದಂತೂ ನಾನು ತುಂಬಾ ಇಷ್ಟಪಟ್ಟೆ ಸ್ಮಿತಾ ರಂಗನಾಥ್. ಆ ಇವನನ್ನ ಅರ್ಣ ಅಶೋಕನ್ನ ಹಾಕೊಂಡು ಇಂಟ್ರಾಗೇಷನ್ ಮಾಡಿ ನಿಜ ಹೇಳಿಸಿದ್ರಲ್ಲ, ವೀರೇಂದ್ರ ಹೆಗ್ಡೆ ಫೋನ್ ಮಾಡಿದ್ರು ಅಂತ ಅವ್ರು ಹೇಳ್ತಾರೆ, ಇವನು ಫೋನ್ ಮಾಡಿಲ್ಲ ಅನ್ನಲ್ಲ. Wow wow wow, for that I to appreciate, but otherwise your viewership has fallen down to earth. ಭೂಮಿ ಕಚ್ಕೊಂಡಿದೆ. ರಿಪಬ್ಲಿಕ್ ಟಿವಿ ರಿಪ ವ್ಯೂವರ್ಶಿಪ್ ಭೂಮಿ ಕಚ್ಕೊಂಡಿದೆ ಅಂತ ರಿಪೋರ್ಟ್ ಇದೆ. ಆಮೇಲೆ ಪಬ್ಲಿಕ್ ಟಿವಿ ಅಂತೂ ಇಪ್ಪತ್ತ್ ಮೂರು ಪರ್ಸೆಂಟ್ ಪಾಯಿಂಟ್ ಡೌನ್ ಫಾಲ್. ರಂಗಣ್ಣನ್ ಟಿವಿನೂ ಡಮಾರ್, ರಂಗಣ್ಣನ್ ಟಿವಿನೂ ಡಮಾರ್, ಇಪ್ಪತ್ತ್ ಮೂರು ಪರ್ಸೆಂಟ್. ನಾನು ರಿಪೋರ್ಟ್ ಹೇಳ್ತಾ ಇದ್ದೆ, ನನ್ಗೇನು ಪರ್ಸನಲ್ ಆಗಿ ಏನೂ ಇಲ್ಲಪ್ಪ, ಆಯ್ತಾ? ಆಮೇಲೆ ಟಿವಿ ನೈನು ಎಂಬತ್ತಾರು ಪಾಯಿಂಟ್ಗಳಂತ ಹೇಳ್ತಾ ಇದ್ದಾರೆ. ಅದು ಕೂಡ ಟಿ ಆರ್ ಪಿಗಳೆಲ್ಲ ಪಾತಾಳಕ್ಕೆ ಹೋಗಿ ನಿಂತಿದೆ. ಒಂದಂತೂ ನಿಜ ಸ್ನೇಹಿತರೆ, ಸತ್ಯದ ಪರವಾಗಿ ನಿಂತ್ಕೊಂಡ್ರೆ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, I think ನ್ಯಾಯ ಸಿಗುತ್ತೆ. ಸುಳ್ಳಿನ ಪರವಾಗಿ ನಿಂತ್ಕೊಂಡ್ರೆ ನಿಮ್ಮ ಚಾನೆಲ್ಗಳು ಕೂಡ ಮುಚ್ಚೋಗುತ್ತೆ ಅಂತ ಕರ್ನಾಟಕದ ಜನ ನಿಮ್ಗೆ ಧಿಕ್ಕಾರ ಮಾಡ್ತಾ ಇದ್ದಾರೆ. Thanks Karnataka. ಕಣ ಕಣದಲ್ಲೂ ಕನ್ನಡ, ಕಣ ಕಣದಲ್ಲೂ ಸತ್ಯವಾಗಿ ನಡೆಯೋಣ. ನಾವ್ಯಾರು ಸತ್ಯ ಹರಿಶ್ಚಂದ್ರ ಆಗ್ಬೇಕಾಗಿಲ್ಲ, ಬಟ್ ಅದರ್ವೈಸ್ ಸತ್ಯವಾಗಿ ನಡೀಲಿಕ್ಕೆ ಪ್ರಯತ್ನ ಬೀಳೋಣ, ಪ್ರಾಮಾಣಿಕತೆಯಿಂದ ಪ್ರಯತ್ನ ಬೀಳೋಣ. ಏನ್ ಹೇಳಿರೋದು ಡಾಕ್ಟರ್ ಬೈ ಬಿ ಆರ್ ಅಂಬೇಡ್ಕರ್ ಏನ್ ಹೇಳಿದ್ದಾರೆ? ಓಕೆ, ನಾವೆಲ್ಲರೂ ಒಂದೇ ಅಂತ. ಕುವೆಂಪು ಏನ್ ಹೇಳಿದ್ದಾರೆ? ಜೈ ಭಾರತ ಜನನೀಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ಶಾಂತಿಯ ತೋಟದಲ್ಲಿರುವಂತ ಕೋತಿಗಳು ಇವರೆಲ್ಲ. ಸ್ಯಾಟಲೈಟ್ ಚಾನೆಲ್ಗಳು ದಿಕ್ತಪ್ಸಕ್ ಹೋದ್ರು. I have to thank the YouTubers, YouTube channels, ನಮ್ಮಂತೋರು, ಧ್ವನಿ ಎತ್ತದವರು, ದಿಟ್ಟವಾಗಿ ನಿಂತ್ಕೊಂಡಂತವ್ರು. ಈ ಧರ್ಮಸ್ಥಳದ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತ ಖಂಡಿತವಾಗಿ ನಾನು ಹೇಳ್ತೀನಿ. ಸಿಕ್ಕೇ ಸಿಗುತ್ತೆ, ಸಿಗಲೇ ಸಿಕ್ಕೇ ಸಿಗುತ್ತೆ ನ್ಯಾಯ. ಒಂದು ದಿವಸ ಸಿಗಲೇಬೇಕು, ಒಳ್ಳೆ ಗೆಲ್ಲೇಬೇಕು, ಒಂದು ಒಳ್ಳೆತನ ಗೆಲ್ಲೇಬೇಕಲ್ವಲ್ರಿ. ಪರವಾಗಿಲ್ಲ, ನಾವು ನಾವು ಸರ್ಕಾರದಷ್ಟು ಪವರ್ಫುಲ್ ಇಲ್ದಿರ್ಬೋದು, ಪೊಲೀಸರಷ್ಟು ಕಟುಕರು ಅಲ್ದಿರ್ಬೋದು, ಕೊಲೆಗಾರರಷ್ಟು ಶ್ರೀಮಂತರು ಇಲ್ದಿರ್ಬೋದು, ಪವರ್ಫುಲ್ ಇಲ್ದಿರ್ಬೋದು, ಬಟ್ ನ್ಯಾಯಕ್ಕೆ ನಾವೇನು ಕಡಿಮೆ ಇಲ್ಲ ಅಂತ ಹೇಳುತ್ತಾ, ಆ ಭೀಮನ ಜೊತೆನಲ್ಲಿ ಸಿಕ್ಕಂಥದ್ದು ಮೂರು ಗಂಡು ಶವಗ ಗಂಡು ಪಳವಳಿಕೆಗಳು ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾರ್ದು ಅಂತ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಎಸ್ ಐ ಟಿ ಇನ್ನ ಏನೂ ಮಾಡಿಲ್ಲ, ಮುಚ್ಕಿ ಚಾಕ್ಬಿಟ್ಟಾರೆ ಅಂತ. ಅದಕ್ಕೆ ಕೇಳಿದ್ದು, ಎಸ್ ಐ ಟಿ ಅವರು ಆ ಭೀಮನ ಜೊತೆಲಿ ಸಿಕ್ಕಂತ ಸ್ಕೆಲಿಟನ್ಸ್ ಯಾರ್ದು ಅಂತ ಎಸ್ಟಾಬ್ಲಿಷ್ ಮಾಡಬೇಕು. ಯಾರ್ದದು, ಯಾರು ಯಾರು ತಗೊಂಬಂದಲ್ಲ ಹಾಕಿದ್ದು, ಅದು ಕಾಡಿನ ಜಾಗದಲ್ಲಿ, ಅದು ಗೊತ್ತಾಗಬೇಕು ನಮ್ಗೆ. ಗ್ರಾಮ ಪಂಚಾಯತ್ ಪರ್ಮಿಷನ್ ಕೊಟ್ಟಿದ್ರ, ಕೊಟ್ಟಿಲ್ಲ ಅಂತಂದ್ರೆ ಧರ್ಮಸ್ಥಳ ಪೊಲೀಸವ್ರನ್ನ ಎತ್ತಾಕೊಂಡ್ಬರ್ಬೇಕು, ಬೆಳ್ತಂಗಡಿ ಪೊಲೀಸವ್ರನ್ನ ಎತ್ತಾಕೊಂಡ್ಬರ್ಬೇಕು. ಅದೊಂದು ಪಾಯಿಂಟಾ. ಎರಡನೇದಾಗಿ ವಿಠಲ್ ಗೌಡನ ವಿಠಲ್ ಗೌಡ ಹೋಗಿ ತೋರಿಸಿದಂತ ಏಳು ಪಳವಳಿಕೆಗಳನ್ನ ಎಫ್ ಎಸ್ ಎಲ್ಗೆ ಯಾಕೆ ಕಳ್ಸಿಲ್ಲ? ದಸರಾ ಹಬ್ಬ ಏನಾದ್ರು ಮಾಡ್ತಾ ಇದ್ದೀರಾ ನೋಡ್ರಿ. ಎಸ್ ಐ ಟಿ ಅವರು ಏಳು ಪಳವಳಿಕೆ, ವಿಠಲ್ ಗೌಡನ ಜೊತೆ ಸಿಕ್ಕಂತ ಏಳು ಪಳವಳಿಕೆಯನ್ನ ಇಟ್ಕೊಂಡು ದಸರಾ ಹಬ್ಬ ಅಲ್ಲ ರೀ, ಪಳವಳಿಕೆಗೆ ದಸರಾ ಹಬ್ಬ ಮಾಡಕ್ ಇಟ್ಕೊಂಬೇಕಾ ಇವರು? ಈ ಮೊಹಂತಿ ಅವರು ಮುಖ್ಯಸ್ಥರಾಗಿ ಈ ರೀತಿ ಹುಚ್ಚಾಟ ಮೆರಿತಾ ಇದಾರೆ ಈ ಎಸ್ ಐ ಟಿ ಅವರು. ಆ ಆ ಇಬ್ಬರ ಮೇಲೆ ಯಾರೋ ಆ ಸೈಮನ್ ಮತ್ತೆ ಆ ಮಂಜುನಾಥನ್ ಗೌಡನ್ ಮೇಲೆ ಏನೋ ಕಂಪ್ಲೇಂಟ್ ಆಗಿದೆ. ಆ ಕೆಂಪಮ್ಮ ಕಂಪ್ಲೇಂಟ್ ಕೊಟ್ರೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಮಲ್ಕೊಂಡಿದೆ ಆ ಕಂಪ್ಲೇಂಟ್ ಮೇಲೆ. That is the job of the ಮಹಿಳಾ ಆಯೋಗ ಚೇರ್ಮನ್ ಅವರು ರೆಕಮೆಂಡ್ ಮಾಡಬೇಕು ಸಸ್ಪೆಂಡ್ ಮಾಡಕ್ಕೆ, ಡಿಸಿಪ್ಲಿನ್ ಆಕ್ಷನ್ ಮಾಡಕ್ಕೆ. ಇದುವರೆಗೂ ಕರ್ನಾಟಕ ಮಹಿಳಾ ಆಯೋಗ ಬರೀ ರೀಲ್ಸ್ ಅಲ್ಲಿ ನೋಡ್ತಾ ಇದ್ದೀವಿ, ಆಕ್ಷನ್ ಅಲ್ಲಿ ನಾವು ನೋಡ್ಲೇ ಇಲ್ಲ. ಮತ್ತೆ ಕಮಿಂಗ್ ಫೋರ್ತ್ is satellite ಚಾನೆಲ್ಗಳು ಯಾರ್ಯಾರು ಆಟ ಆಡಿದ್ರು ಈ ಧರ್ಮಸ್ಥಳದ ವಿಚಾರದಲ್ಲಿ, ಯಾರ್ಯಾರು ಆಟ ಆಡಿದ್ರು, ಯಾರ್ಯಾರು ದಿಕ್ ತಪ್ಸಕ್ಕೆ ಟ್ರೈ ಮಾಡಿದ್ರು, ಯಾರ್ಯಾರು ಕರ್ನಾಟಕದ ಕನ್ನಡಿಗರಿಗೆ ವಂಚನೆ ಮಾಡಕ್ಕೆ ಸುಳ್ಳು ಸುದ್ದಿಯನ್ನು ಪ್ರಸಾರ ಮಾಡಿದ್ರು, ಎಲ್ಲಾ ಚಾನೆಲ್ಗಳು ನೆಲ ಕಚ್ಚಿದೆ.
ಯೂಟ್ಯೂಬರ್ಸು ಒಳ್ಳೆ ವ್ಯೂಸ್ ಆಗ್ತಾ ಇದೆ. ವಿ ವಿ ಕಂಗ್ರ್ಯಾಚುಲೇಷನ್. ನಾನು ಕರ್ನಾಟಕದ ಜನರಿಗೆ ಕಂಗ್ರ್ಯಾಚುಲೇಷನ್ ಮಾಡ್ತೀನಿ. Thank you Karnataka. ನಿಮ್ಮ ಪಲ್ಸ್ ಇದೆಯಲ್ಲ, ನಿಮ್ಮ ತಾಕತ್ ಇದೆಯಲ್ಲ, ಸ್ಯಾಟಲೈಟ್ ಚಾನೆಲ್ ಗೊತ್ತಾಗಿದೆ. ಎಸ್ಪೆಷಲಿ ಆ ಸ್ಮಿತಾ ರಾಯ್, ಸ್ಮಿತಾ, ನೀವು ನಿಮ್ಮ ಕಾರ್ಯಕ್ರಮ, ನಿಮ್ಮ ಮೈಕು, ನೀವು ಕೇಳೋ ಪ್ರಶ್ನೆ, ಅದಕ್ಕೆ ಉತ್ತರ ಹೇಳುವಂತ ಗಿಳಿಯಾರು, ಜೊತೆನಲ್ಲಿ ಕಿರಿಕು, ವಾ ವಾ ವಾ, ಆಗಲ್ಲ ರೀ, ಆಗಲ್ಲ, ನನ್ನ ಕೈಲಿ ಆ ಕಾರ್ಯಕ್ರಮ ನೋಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಜನನು ಅದೇ ತರ ನಿಮ್ಮನ್ನ ಧಿಕ್ಕಾರ ಮಾಡ್ಬಿಟ್ಟಿದ್ದಾರೆ. ಸ್ಮಿತಾ, ಸ್ಮಿತಾ, ನೆಲ ಕಚ್ತು ರಿಪಬ್ಲಿಕ್ ಟಿವಿ, ಅದಕ್ಕೆ ನೀವೇ ಕಾರಣ. ನಿನ್ಗೊಂದು ದೊಡ್ಡ ನಮಸ್ಕಾರ ತಾಯಿ. ಓಕೆ, ಜೊತೆಲಿ ಅಜಿತ್ ಹನ್ಮಕ್ಕನವರು ಬಿದೋಗಿದೆ, ಸುವರ್ಣ ಬಿದೋಗಿದೆ, ಟಿವಿ ನೈನು ಎಂಬತ್ತಾರು ಪಾಯಿಂಟ್ ಬಂದು ನಿಂತ್ಕೊಂಡಿದೆ. ರಾಜ್ ಟಿವಿ ಬಾಟ ಮೇಲಿದೆ, ರಾಜ್ ಟಿವಿ ಪಕ್ಕದಲ್ಲೇ ರಿಪಬ್ಲಿಕ್ ಟಿವಿನೂ ಕೂಡ ತೇಲಾಡ್ತಾ ಇದೆ. ಇನ್ನೊಂದು ಇನ್ನೊಂದು ತಿಂಗಳು ಕಳೆದು ಬಿಟ್ರೆ ರಿಪಬ್ಲಿಕ್ ಟಿವಿ ಯೂಟ್ಯೂಬರ್ ಯೂಟ್ಯೂಬರ್ಗಿಂತ ಕೆಳಗಡೆ ಹೋಗ್ಬಿಡುತ್ತೆ ಅಂತ ಹೇಳುತ್ತಾ, ಇದಕ್ಕೆಲ್ಲ <laughs> ಅದರ ನಿರೂಪಕಿ ಸ್ಮಿತಾ, ಸ್ಮಿತಾ, ನೀವು ನಿಮ್ಮ ಮೈಕು, ನೀವು ಕೇಳೋ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡೋ ಗಿಳಿಯಾರು, ಆ ಜೊತೆಲಿ ಕಿರಿ ಕೀರ್ತಿ, ವಾ ವಾ, ಆಗಲ್ಲ ರೀ, ಆಗಲ್ಲ, ಆಗಲ್ಲ ರೀ, ಆಗಲ್ಲ, ಇದನ್ನು ಕಾರ್ಯಕ್ರಮ ನಮ್ಮ ಕೈಲಿ ನೋಡ್ಲಿಕ್ಕೆ ಆಗಲ್ಲ ರೀ. Thank you, thank you, thank you, love you all. ಕಣ ಕಣದಲ್ಲೂ ಕನ್ನಡ, ಕಣ ಕಣದಲ್ಲೂ ಕನ್ನಡ, love you, thanks a lot. ಇದು ಧರ್ಮಸ್ಥಳದ ಅಪ್ಡೇಟ್ಸ್. ಓಕೆ, ಇನ್ನೊಂದು ಇನ್ನೊಂದು ವಿಧಾನಸೌಧದ ಬ್ರೇಕಿಂಗ್ ನ್ಯೂಸ್ ಇದೆ. ಏನು ಅಂತ ವೆರಿ ಶಾರ್ಟ್ಲಿ ಐದು ನಿಮಿಷ ಬಿಟ್ಟು ಮತ್ತೆ ಬರ್ತೀನಿ. ವಿಧಾನಸೌಧದೊಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೀವೆಲ್ಲ ನೋಡಲೇಬೇಕಾದಂಥ ಕಾರ್ಯಕ್ರಮ, ತುಂಬಾ ಇಂಪಾರ್ಟೆಂಟ್ ವಿಚಾರ ವಿಧಾನಸೌಧದ್ದು. We are breaking on news. ಏನ್ರಿ, ಯಾವ ಮಟ್ಟಕ್ಕೆ ಯಾವ ಮಟ್ಟಕ್ಕೆ ವಿಧಾನಸೌಧ ಗಬ್ಬೆದ್ದೋಗಿದೆ, ಅಲ್ಲಿರೋ ಅಧಿಕಾರಿಗಳು ಗಬ್ಬೆದ್ದೋಗಿದೆ ಅಂತಂದ್ರೆ, we have a we have a breaking news on Vidhana Soudha. ವಿಧಾನಸೌಧದಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸ್ಗಳಲ್ಲಿ ಏನ್ ನಡೀತಾ ಇದೆ ಅದರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೊಡ್ತೀವಿ ಈಗ. It's not a breaking news, it's a making news. ಇವರ ಮುಖವಾಡಗಳನ್ನ ತೆಗಿಬೇಕು. ಪ್ರಮೋಷನ್ಗಳಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸ್ಗಳಲ್ಲಿ ನಡೆಯುವಂತ ಅಟ್ರಾಸಿಟೀಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಾಗಿರ್ಬೋದು. ಒಂದು ಐದು ನಿಮಿಷ ಬಿಟ್ಟು ಮತ್ತೊಂದು ಲೈವ್ ಬರ್ತೀವಿ. Special edition on Vidhana Soudha, especially C M ಸಿದ್ದರಾಮಯ್ಯನವ್ರು ನೋಡ್ಲೇಬೇಕಾದಂತ ಕಾರ್ಯಕ್ರಮ ಇದು. ಕಾರಣ ಯಾಕೆ ಅಂತ, ನಿಮ್ಮ ವಿಧಾನಸೌಧದಲ್ಲಿ ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಗಳು, ಸೆಕ್ರೆಟರಿಗಳು ಕೆಲಸ ಮಾಡುವಂತ ಎಂಪ್ಲಾಯಿಗಳು ಮಾಡುವಂತ ಅನಾಚಾರಗಳು, ಮಾಡುವಂತ ಕಾಲ್ಗಳಾಗಿರ್ಬೋದು, ಕೇಳುವಂತ ಫೇವರ್ ಆಗಿರ್ಬೋದು, ಬೆಡ್ ಕರೀತಾರಲ್ರಿ ಪ್ರಮೋಷನ್ಗೆ, ಬೆಡ್ ಕರೆಯೋ ಮಟ್ಟಕ್ಕೆ ವಿಧಾನಸೌಧ ಬೆಳೆದಿದೆ. ವಿಧಾನಸೌಧದಲ್ಲಿ ಕೆಲಸ ಮಾಡುವಂತ ಸೆಕ್ರೆಟರಿಗಳು ಕೆಲಸ ಮಾಡುವಂತವ್ರು ಪ್ರಮೋಷನ್ಗಳು ಕೊಡ್ಲಿಕ್ಕೆ, ಪ್ರಮೋಷನ್ ಫೈಲ್ಗಳ ಮೂವ್ ಮಾಡ್ಲಿಕ್ಕೆ ಬೆಡ್ಗೆ ಬಂದು ಮಲ್ಕೊಳ್ಳಿ ಅನ್ನೋ ಮಟ್ಟಕ್ಕೆ ವಿಧಾನಸೌಧದಲ್ಲಿ ಸೆಕ್ರೆಟರಿಗಳು ಬೆಳೆದಿದೆ. With a great example, with a record, I am going to speak on this. ಇವತ್ತು ದಸರಾ ಹಬ್ಬ, ವಿಧಾನಸೌಧಕ್ಕೆ ದಸರಾ ಹಬ್ಬ ಮಾಡಲೇಬೇಕು. ಅಲ್ಲಿರುವ ಸೆಕ್ರೆಟರಿ ಕೆಲಸ ಮಾಡುವಂಥವ್ರು ಎಂತ ಎಂತ ಕ್ರಿಮಿನಲ್ಸ್ಗಳು, ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಾರೆ, ಯಾವ ರೀತಿ favouritism, they ask for a sex favouritism, ಬಂದ್ ಮಲ್ಕೊಳ್ಳಿ ಅಂತಾರೆ ಪ್ರಮೋಷನ್ಗೆ. ಆ ಮಟ್ಟಕ್ಕೆ ವಿಧಾನಸೌಧ ಸೆಕ್ರೆಟರಿಲಿ ಕೆಲಸ ಮಾಡುವಂತ ಪಿಚಾಚಿಗಳು ಕೆಲಸ ಮಾಡ್ತಾರೆ. We are going to expose them.
ನೀವು ನೀವು ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಗರ್ಲ್ ಫ್ರೆಂಡ್ ಇಟ್ಕೊಳ್ಳಿ, ಬಾಯ್ ಫ್ರೆಂಡ್ ಇಟ್ಕೊಳ್ಳಿ, it is valid in India. ನಾವ್ ಅದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕಾಗಲ್ಲ. ಅದೇ ಒಂದು ಪ್ರಮೋಷನ್ ಕೊಡ್ಬೇಕಾದ್ರೆ ಬಾ ಮಲ್ಕೋ ಬಾ ಬೆಡ್ಡಿಗೆ ಅಂತ ಹೇಳೋದಿದೆಯಲ್ಲ, ಅದು ಅಪರಾಧ. ಪ್ರಮೋಷನ್ ಫೈಲ್ ಮೂವ್ ಮಾಡ್ಲಿಕ್ಕೆ ಲಂಚ ಕೇಳೋದಿದೆಯಲ್ಲ ವಿಧಾನಸೌಧದಲ್ಲಿ ಸೆಕ್ರೆಟರೇಟ್, ಅದು ಅಪರಾಧ. ಅದರ ಬಗ್ಗೆ ವಿತ್ ರೆಕಾರ್ಡ್ಸ್ ಮಾತಾಡ್ತೀವಿ. We are going to break a news on, we are not going to break the news, we are going to make the news. Breaking ಯಾಕೆ? ಇವು ದರಿದ್ರ ಮುಂಡೆವು ಅವರೇ ಮಾಡ್ಕೊಳ್ಳಿ breaking news. Will only make the news, okay? ನಮಗೆ ಬೇಕಾದಂತ ಒಳ್ಳೆ ನ್ಯೂಸ್ ಅನ್ನ ಜನಗಳಿಗೆ ನಾವು ಕೊಟ್ಟೆ ಕೊಡ್ತೀವಿ. ಕರ್ನಾಟಕದಲ್ಲಿ ಸಿ ಎಂ ಸಿದ್ದರಾಮಯ್ಯನವರೇ, ನೆಕ್ಸ್ಟ್ ಲೈವ್ ನಿಮ್ಮ ಸರ್ಕಾರದಲ್ಲಿ ಸೆಕ್ರೆಟರೇಟ್ಗಳಲ್ಲಿ ಏನ್ ನಡೀತದೆ, ಏನೇನ್ ಕನ್ವರ್ಸೇಷನ್ ಕೇಳ್ತಾರ್ರಿ? ಫಿಲಮ್ ಬನ್ನಿ, ಫಿಲಮ್ಗೆ ಬಾ, ಕ್ಲಬ್ಗೆ ಬಾ, ಮಂಚಕ್ ಬಾ, ಬ್ರೀಫ್ ಕೇಸ್ ಎತ್ಕೊಂಬಾ, ಸೆಕ್ರೆಟರೇಟ್ ಅಲ್ಲಿ ನಡೆಯುವಂತ ಅವಾಂತರಗಳು ವಿತ್ ಬ್ರೀಫ್ ಹೇಳ್ತೀನಿ, with example, with record I speak on this. It's time to expose ಕರ್ನಾಟಕದ ಸೆಕ್ರೆಟರೇಟ್ ಅಲ್ಲಿ ಏನ್ ನಡೀತಾ ಇದೆ, ವಿಧಾನಸೌಧ ಮತ್ತೆ ಎಂ ಎಸ್ ಬಿಲ್ಡಿಂಗ್ ಅಲ್ಲಿ ಇರುವಂತಹ ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸ್ಗಳಲ್ಲಿ ಏನ್ ನಡೀತಾ ಇದೆ, ಪ್ರಮೋಷನ್ಗಳಿಗೆ ಅವ್ರ ಫೈಲ್ಗಳ ಸರ್ವಿಸ್ ರೆಕಾರ್ಡ್ಗಳನ್ನ ಮೂವ್ ಮಾಡಕ್ಕೆ ಏನೇನ್ ಫೇವರಿಸಮ್ ಕೇಳ್ತಾರೆ, ಯಾವ ಯಾವ ಮಂಚಕ್ಕೆ ಕರೀತಾರೆ, ಯಾವ ಯಾವ ಹೋಟ್ಲ್ ಕರೀತಾರೆ, ಯಾವ ಯಾವ ಬ್ರೀಫ್ ಕೇಸಲ್ಲಿ ಎಷ್ಟೆಷ್ಟು ದುಡ್ಡು ತಗೊಂಬ ಅಂತ ಹೇಳ್ತಾರೆ, ಸಸ್ಪೆಂಡ್ ಮಾಡದಿದ್ದಕ್ಕೆ ಎಷ್ಟು ದುಡ್ಡು ತಗೊಂತಾರೆ, ಎಷ್ಟು ಕೋಟಿ ತಗೊಳ್ತಾರೆ, ಎಲ್ಲ ವಿಚಾರಗಳನ್ನ ಡಿಟೇಲ್ ಆಗಿ ಸಿ ಎಂ ಸಿದ್ದರಾಮಯ್ಯನವರೇ ನೆಕ್ಸ್ಟ್ ಲೈವ್ ನಿಮಗೋಸ್ಕರ. Thank you. ಕಣ ಕಣದಲ್ಲೂ ಕನ್ನಡ.